It is a fam ಆಯ್ತು. So welcome back to my new vlog guys. ಇವತ್ತು ವ್ಲಾಗ್ ಶುರು ಮಾಡ್ತಾ ಇರೋದು ನಾವು ಅಂಗಡಿಯಿಂದ. ಟೈಮ್ ಒಂದು ಎರಡು ಗಂಟೆ ಆಗಿದೆ. ವಿಡಿಯೋನ ಲೇಟಾಗಿ ಸ್ಟಾರ್ಟಿಂಗ್ ಮಾಡ್ತಿದ್ದೀನಿ. ನಾ ಬೆಳಗ್ಗೆ ಆಟ ಆಡೋಕೆ ಹೋಗಿದ್ದು ಬಂದು ಒಂದು ಲೇಟಾಗಿ ಬಂದೆ. ಅದನ್ನು ಒಂದು ಹನ್ನೊಂದು ಗಂಟೆ ಹತ್ತುವರೆಯಲ್ಲಿ ಬಂದು ಹನ್ನೊಂದು ಗಂಟೆಯಲ್ಲಿ ನಾಷ್ಟ ಮಾಡಿದ್ದು, ಬಾತ್ ಮಾಡಿದರು, ತಿಂದ್ಕೊಂಡು ತಿಂತಾಯಿದ್ದೆ. ಮೈಸೂರಿಂದ ನಮ್ಮ ತಾತ, ನಮ್ಮ ಅಜ್ಜಿ, ನಮ್ಮ ದೊಡ್ಡಮ್ಮ, ಮತ್ತು ನನ್ನ ತಮ್ಮ, ನಮ್ಮಣ್ಣ, ಮತ್ತು ನಮ್ಮ ಅಕ್ಕ, ಮತ್ತು ಅಷ್ಟೇ ಅವರೆಲ್ಲ ಬಂದಿದ್ದಾರೆ ಫ್ಯಾಮಿಲಿ. ಅದಕ್ಕೇ ನಾನ್ ವೆಜ್ ಮಾಡ್ತಿದ್ದಾರೆ. ನಾನು ಅಂಗಡೀಲಿದ್ದೀನಿ, ಯಾಕಂದರೆ ಒಂದು ಫಂಕ್ಷನ್ ಹೋಗಿದ್ದೆ. ನಮ್ಮಪ್ಪ ಹೋಗಿ ಹೋಗ್ಬೇಕೀಗ, ರೆಡಿ ಆಯ್ತಿದ್ದಾರೆ. ಅಲ್ಲಿಗೆ ಹೋಗಿದ್ದು ಬಂದು ನಾನು ನಿಮಗೆ ಮನೇಲಿ ಸಿಗ್ತೀನಿ ಆ್ಯಂಡ್ ಎಲ್ಲರನ್ನೂ ಮಾತಾಡಿಸ್ತೀನಿ, ಬನ್ನಿ. ಆ್ಯಂಡ್ ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಡೈಲಿ ವ್ಲಾಗ್ಸ್ ಹಾಕೋದು ನಿಮಗೆ ಟೈಮ್ ಸಿಕ್ತು ಅಂದರೆ ನನ್ನ ವ್ಲಾಗ್ಸ್ ನೋಡ್ಬೋದು. ಬನ್ನಿ. ಆಮೇಲೆ ನನ್ನ ತಾತನ ಹತ್ರ ಒಂದು ಒಂದು ಸಾಂಗ್ ಆಡಿಸ್ತೀನಿ. ಆಡಬೇಕಂತ ಇದ್ದರು ಅಷ್ಟು ಎಷ್ಟೊಂದು ದಿನ ಹೇಳ್ತಾ ಇದ್ದರು, ನಾ ಯೂಟ್ಯೂಬ್ಲೇ ಆಡ್ತೀನಿ ಸಾಂಗ್ಸು ಅಂತ. ಬನ್ನಿ. ಓಕೆ ಫ್ಯಾಮ್, ಸೊ ಫೈನಲಿ ನಮ್ಮ ತಾತ ಅಜ್ಜಿಯವರೆಲ್ಲ ಹೋಯ್ತಿದ್ದಾರೆ. ಅವ್ರದ್ದು ಫೋನ್ ಇಲ್ಲೇ ಇದೆ, ಎಲ್ಲ ಹೋಯ್ತಿದ್ದಾರೆ, ನಿಮ್ಗೆ ತೋರಿಸ್ತೀನಿ ಬನ್ನಿ. ಬನ್ನಿ ಗೈಸ್.
ಬೇಡ ಸುಮ್ಮನೆ ಇರಪ್ಪ. ಇಲ್ಲಿ ನೋಡಿಲ್ಲ ಬಾಯ್ಲೇಣ.
ಇಲ್ಲಿ ಪಾಪು ಇಲ್ಲಿ. ಏ ಅವ್ನು ತೋರ್ಸ್ರ, ನಾನು ನೋಡಲ್ಲ, ಆಟ ಮಾಡ್ತಾ.
ಹ್ಞೂ ಗೈಸ್, ಫೋನ್ ಐತೆ ಅಂತ ಗೊತ್ತಿಲ್ಲ.
ಬಾಯ್.
ಹಾಂ
ಬರ್ಲಾ?
ಬಾಯ್ ಶಿವ.
ಹಾಂ, ಬಾಯ್ ಬಾಯ್. ದೊಡಮ್ಮ ಫೋನ್ ಬೇಡವಾ? ನಾನು ನೋಡಲಿಲ್ಲ ಫೋನ್ನ. ಆಮೇಲೆ ನಾನು ಫೋನ್ ಎತ್ಕೊಂಡು ವೀಡಿಯೋ ಮಾಡೋದ ಅನ್ಕೊಂಡಲ್ಲ, ಆಮೇಲೆ ಗೊತ್ತಾಯ್ತು ನನಗೆ. ನಾನು ನೋಡ್ತಾ ಇದ್ದಿದ್ರೆ ಏನ ಇನ್ನೂ ಒಂದು ತಿಂಗಳು ಬರೋಕೈತಿರ್ಲಿಲ್ಲ ಒಟ್ಟಿನಲ್ಲಿ. ಇನ್ನೇನಿದ್ರು ನೆಕ್ಸ್ಟ್ ತಿಂಗಳಲ್ವಾ? ಹಾಂ ಹ್ಞೂ ಹಾಂ ಹ್ಞೂ ಹ್ಞೂ ಹಾಂ ಬಾಯ್.
ಅದೇನ್ ವಿಡಿಯೋ ಮಾಡ್ಕೊಳೋದು ನಾನು ನೋಡ್ತೀನಿ.
ಏನು ಮಾಡೋದು ನೀನು? ಅವನ ಮಗು ಜೊತೆ ಇಷ್ಟೊತ್ತನಕ ಇದ್ಲು, ನಂಗೆ ಒಂದು ನಿಮಿಷನೇ ಇರಲಿಲ್ಲ.
ಹೌದು, ನಂಗೆ ಆ ಮಗು ಇಷ್ಟ. ನಾನು ಎಷ್ಟು ಹಚ್ಕೊಂಡಿದ್ದ ಗೊತ್ತಾ?
ಹ್ಞೂ
ನಾನೇನಾದ್ರೂ ಇಳ್ದು ಬಿಟ್ರೆ ಅವನು ಇಳ್ಕೊಂಡ್ಬಂದ್ಬಿಡ್ತಿದ್ದ.
ಹ್ಞೂ ನನ್ನ ತಲೆ ಕೆಡಿತೈತೆ ಪ್ಲೀಸ್.
ನಾ ಹತ್ತಿದ್ರೆ ಅವನು ಹತ್ಕೊಂತಿದ್ದ.
ನನ್ನ ಬ್ಯಾಟ್ ಮುರಿದೋಗ್ಬಿಟ್ಟು ಇಲ್ಲಿ. ಇಷ್ಟೇ ಕಥಾಮಿದು ಬ್ಯಾಟು. ಸುಮ್ಮನೆ ಸೊ ಬೇಜಾರೈತೆ ಈ ಥರ ಆಗ್ಬಿಟ್ರೆ ಅಲ್ಲಿ. ಹ್ಞೂ ಈಗ ಹೊಂಟೋದ್ರು ಮನೇಲಿ ಯಾರೂ ಇಲ್ಲ, ಈಗ ಇಬ್ಬರೇ ಸುಮ್ಮನೆ ಆರಾಮಾಗಿ ಮನೆ ಕಳೆದು ಅಲ್ವಾ. ಕುರ್ಕುರಿ ತಿ ನೀ ತಿನ್ ನೀ ತಿಂದಿಲ್ವಾ? ಬನ್ನಿ ಗೈಸ್, ವ್ಲಾಗ್ ಎಡಿಟಿಂಗ್ ಮಾಡೋಂಗಿದೆ. ಆಮೇಲೆ ಮಧ್ಯಾಹ್ನ ಕೂಡ ಒಂದು ವ್ಲಾಗ್ ಅಂದರೆ ಫೈರ್ ಜಂಪ್ ಇತ್ತಲ್ಲ, ಅದು ಹಾಕಿಲ್ವಲ್ಲ ನಾನು, ನಿನ್ನೆ ಹಾಕಿರಲಿಲ್ಲ, ಅದಕ್ಕೆ ಇವತ್ತು ಹಾಕಿದ್ದೀನಿ. ಇನ್ನೂ ನೀವು ನೋಡಿಲ್ಲ ಅಂದರೆ ಪ್ಲೀಸ್ ನೋಡಿ ಆ್ಯಂಡ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ನಿಮ್ಮೆಲ್ಲ ಕಡೆ ಏನು ಮಾಡ್ತೀನಿ, ಎಡಿಟಿಂಗ್ ಮಾಡೋಂಗಿದೆ. ಈಗ ವೀಡಿಯೋ ಹಾಕ್ಬೇಕಲ್ಲ ಅದರದ್ದು. ಬನ್ನಿ, ನಂಗೊಂದು ಸ್ವಲ್ಪ ಕೊಡು
ಬರ್ಬೇಡಿ.
ಕೊಡು. ಸೊ ಫೈನಲಿ ನಾನು ಮಧ್ಯಾಹ್ನ ಅವರೆಲ್ಲ ಹೋದರು ಐದು ಇಪ್ಪತ್ತು, ಐದು ಇಪ್ಪತ್ತು ಅಲ್ವಮ್ಮ, ಐದು ಇಪ್ಪತ್ತು. ಬಟ್ ಟ್ರೈನು ತುಂಬ ಲೇಟಾಗಿ ಹೋಯ್ತಂತೆ, ಫೋನ್ ಮಾಡಿ ಕೇಳಿದ್ವಿ. ಅವ್ರು ಹೋದರು. ಅವ್ರು ಹೋಗಿದ್ದು ನೋಡ್ಬಿಟ್ಟು ನನಗೂ ಮನೇಲಿ ಯಾರೂ ಇರಲ್ಲ, ಅವರಿದ್ದಾಗ ಮನೆ ತುಂಬಂಗಿತ್ತು. ಆಮೇಲೆ ಅವ್ರ ಮನೆಗೆ ಮನೆ ಯಾವಾಗ ಬ ಮನೆಗೆ ಹೋಯ್ತಿದ್ರು ಅವಾಗ ಮನೇಲಿ ಯಾರೂ ಇಲ್ಲ, ಈಗ ಬರೀ ನಾಲ್ಕು ಮೂರು ಜನ ಆ ಥರ ಇದ್ದೀವಿ. ನೆಕ್ಸ್ಟ್ ಒಂದು ಸ್ವಲ್ಪ ಮನೆ ಕಟ್ಸಿದಾಗ ನೋಡೋಣ, ಒಂದು ಎರಡು ದಿನ ಮೂರು ದಿನ ಬಂದಾಗ ಇರ್ ಇದ್ದು ಹೋಯ್ತಾರೆ. ಅಂದರೆ ಮನೆ ಕಳಕ್ಕೆ ಒಂದು ಸ್ವಲ್ಪ ಜಾಗ ಇಲ್ಲ ಅಂತ ಅಷ್ಟೇ ಅವರು ಇರಲ್ಲ, ಇಲ್ಲಾಂದರೆ ಇರ್ತಿದ್ರು. ಈಗ ನಾನು ಓದ್ಕೋತಾ ಇದ್ದೀನಿ. ಆಮೇಲೆ ನಾನು ಮನಿಕೊಬಿಟ್ಟಿದ್ದೆ ಏಳು ಗಂಟೆ ಏಳು ಏಳುವರೆಲ್ಲ ಇದ್ದೆ. ಹಂಗೇನೆ ಅವ್ರು ಹೊಂಟೋದ್ರು ಅಂತ ಅಂದ್ಬಿಟ್ಟು ಮನಿಕೊಂಡು ಈಗ ಎದ್ದಿದ್ದೀನಿ. ಸೈನ್ಸು ಓದೋದಿದೆ, ಡ್ಯೂಟಿ ಇದೆ ನಾಳೆ. ಆ್ಯಂಡ್ ನೆನ್ನೆದು ವ್ಲಾಗ್ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡಿದ್ದೀನಿ, ಇನ್ನೂ ನೀವು ನೋಡಿಲ್ಲ ಅಂದರೆ ನೋಡ್ಬೋದು. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಡೈಲಿ ವ್ಲಾಗ್ಸ್ ಹಾಕಿದ್ರೂ ಕೂಡ ಯಾವ ಸಬ್ಸ್ಕ್ರೈಬರ್ಸ್ ಇನ್ಕ್ರೀಸ್ ಆಗ್ತಾಯಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ನಮ್ಮ ತಾತ ಒಂದು ಅವ್ರ ಜೊತೆ ಬಟ್ಟೆ ತಂದು ಕೊಟ್ಟಿದ್ದಾರೆ. ಏನಾಯಿತು ಅಂದರೆ ಬಟ್ಟೆ ಅಂಗಡಿಗೆ ಹೋಗಿದ್ರಂತೆ, ಬಟ್ಟೆ ನೋಡ್ತಿದ್ರು. ಆವಾಗ ಅವ್ರ ಸೈಜ್ ತಗೊಳ್ ಅವ್ರ ಸೈಜ್ ತಗೊಳಕ್ಕೋಗಿ ನನ್ನ ಸೈಜ್ ತಗೊಂಡಿದ್ದಾರೆ. ನಮ್ಮ ಅಣ್ಣ ಅಂದ್ರಂತೆ, ಬ ನಿನ್ನ ಸೈಜ್ ತಗೋ ದೊಡ್ಡದು ಅಂತ. ಆದ್ರೂ ಮೂವತ್ತೆರಡು ತಗೊಂಡಿದ್ದಾರೆ. ಮೂವತ್ತೆರಡು ನಂಗೆ ಕರೆಕ್ಟಾಗಿ ಫಿಟ್ ಆಗುತ್ತೆ. ಅದು ನಿಮಗೆ ಬಟ್ಟೆ ಆಮೇಲೆ ತೋರಿಸ್ತೀನಿ. ಆಮೇಲೆ ನಮ್ಮ ತಾತನೂ ಒಂದು ಜೊತೆ ತಗೊಂಡಿದ್ದಾರೆ ಅನ್ಕೋತೀನಿ, ನನಗೂ ಒಂದು ಜೊತೆ ತಂದಿದ್ದಾರೆ. ಅದಕ್ಕೇ ಇವ್ನಿಗೆ ತಾತಂಗೆ ಆಗಲ್ವಲ್ಲ, ಅದಕ್ಕೇ ನನಗೆ ತಂದಿದ್ದರು ಬಟ್ಟೆ. ಆಮೇಲೆ ಇನ್ನೇನು ತಂದಿದ್ರಮ್ಮ? ಅಷ್ಟೇನಾ?
ಏನಿಲ್ಲ ಗೈಸ್, ಅಷ್ಟೇ. ಆಮೇಲೆ ಒಂದು ಶೂನು ತರ್ಬೋದು, ಶೂ ತ ತಗೊಬರ್ತೀನಿ ಅಂತ ಹೇಳಿದರು, ಮರ್ತೋದ್ರು. ಒಂದು ನಮ್ಮ ದೊಡ್ಡಮ್ಮ ಕೆಲ್ಸಕ್ಕೆ ಹೋಗೋಕೆ ಒಂದು ಒಂದು ಶೂ ತೊಗೊಂಡಿದ್ರು. ಅದು ಒಂದು ಸ್ವಲ್ಪ ದೊಡ್ಡದಾಗುತ್ತೆ, ನಂದು ಕಾಲು ಒಂದು ಸ್ವಲ್ಪ ದೊಡ್ಡದಾಗಿದೆಯಲ್ಲ ಹಾಕೋಬೋದು ಅಂತ ತರಲಿಲ್ಲ ಅದು. ನೆಕ್ಸ್ಟ್ ತ ನೆಕ್ಸ್ಟ್ ಟೈಮ್ ತಂದಾಗ ಹೇಳ್ತೀನಿ. ಈ ಸ ಬಟ್ಟೆ ತೋರಿಸ್ತೀನಿ ನಿಮಗೆ. ಅದಕ್ಕಿಂತ ಮುಂಚೆ ಓದ್ಕೊಳ್ಳೋದಿದೆ, ಬನ್ನಿ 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 ಓದ್ಕೊಳ್ಳೋಣ. ಇನ್ನೇನಿಲ್ಲ ಗೈಸ್, ಓದ್ಕೋಬೇಕು, ಓದ್ಕೊಳ್ಳೋಣ. ಹೋದ ಸತಿ ಇದು ಸ್ವೆಟ್ರು ಇಲ್ಲಿ ಕಾಣಿಸ್ತಿದೆಯಲ್ಲ ಸ್ವೆಟ್ರು, ಇದನ್ನು ಕೂಡ ನಮ್ಮ ತಾತ ತಗೊಂಡಿದ್ರು. ಆವಾಗ ತಗೊಂಡಿದ್ದಕ್ಕೆ ಬೇರೆಯವರೆಲ್ಲ ಅಂದ್ರಂತೆ ಅವ್ರ ಫ್ರೆಂಡ್ಸು, ನೀ ಅದಕ್ಕೆ ಈ ಥರ ಹಾಕತ್ತೀಯ, ಇದನ್ನೆಲ್ಲ ನೀ ಹಾಕಬಾರ್ದು, ಮಾಮೂಲಿ ಸ್ವೆಟ್ರ್ ಹಾಕೋಬೇಕು ಆ ಥರ ಅಂದ್ರಂತೆ. ಅದಕ್ಕೆ ನಾನು ಹಂಗೆ ಇದನ್ನು ಕೊಟ್ಟಿದ್ದಾರೆ. ಬನ್ನಿ ಬಟ್ಟೆ ತಗೊಳ್ತಾರೆ.
ನಿಮ್ಗೆ ಎಷ್ಟು ಬರ್ತದೆ ಸರಿ?
ಫೈನಲಿ ನೋಡಿ ಇಲ್ಲಿ ಬಟ್ಟೆ, ಇದು ನಮ್ಮ ತಾತ ತಗೊಂಡಿದ್ದು, ನನಗೆ ಅಂತ ತಂದುಕೊಟ್ರು. ನಮ್ಮ ಅಣ್ಣಂಗೆ ಒಂದು ಜೊತೆ ತಗೊಟ್ರಂತೆ, ಅದಕ್ಕೇ ಇವನಿಗಿರಲಿ ಅಂತ ಅಂದ್ಬಿಟ್ಟು ಈ ಪ್ಯಾಂಟ್ ತಂದಿದ್ದಾರೆ. ಹೆಂಗಿದೆ ಅಂತ ಕಮೆಂಟ್ ಮಾಡಿ. ಪ್ಯಾಂಟು ನಂಗೆ ಯಾಕೋ ಇಷ್ಟ ಐತಿ ಪ್ಯಾಂಟು. ಅಂದರೆ ಫಾರ್ಮಲ್ಸ್ ಹಾಕೋಕ್ಕೆ ಒಂದು ಚೆನ್ನಾಗಿರುತ್ತೆ, ಬಟ್ ಇದು ಟೈಟ್ ಆದರೂ ಕೂಡ ಆರಾಮಾಗಿ ಕೆಳಗೆ ಕೂತ್ಕೋಬೋದು. ನಂಗೆ ಅದೇ ಅದಕ್ಕೆ ಫಾರ್ಮಲ್ಸ್ ಇಷ್ಟ. ನೋಡಿ ಈ ಪ್ಯಾಂಟು ನಾನು ಆವಾಗಲೇ ಹಾಕೊಂಡು ಮಧ್ಯಾಹ್ನ ನಾವು ಹಾಕೊಂಡಿದ್ದೆ, ಬಟ್ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಫ್ಯಾಮಿಲಿ ಎಲ್ಲ ಇದ್ರಲ್ಲ, ಅದರಲ್ಲಿ ನನಗೆ ವೀಡಿಯೋ ಮಾಡೋಕ್ಕೆ ವೀಡಿಯೋ ಮಾಡೋಕ್ಕೆ ಇಷ್ಟ ಇಲ್ಲ, ನಾವು ಮಾತಾಡ್ತಿದ್ವಲ್ಲ, ಅದಕ್ಕೇನೆ. ಚೆನ್ನಾಗಿದೆ ಒಟ್ಟಿನಲ್ಲಿ ಇದು ಬಟ್ಟೆ.
ರಾಗಿ ಸಿಡಿಸ್ಕೊ.
ಮತ್ತು ಶರ್ಟ್ ಕೂಡ ಇದೆ ರೆಡ್ ಕಲರು. ಇದು ನಮ್ಮ ತಾತಂಗೆ ಅಂತ ತಗೊಂಡಿದ್ದು, ಬಟ್ ಸೈಜ್ ಆಗಲಿಲ್ಲ. ನಮ್ಮ ಅಣ್ಣ ಅಂದ್ರೆ ಅಂತೆ ಅಲ್ಲೇ ಇದಾಗಲ್ಲ ಅಂತ, ಆದ್ರೂ ತಗೊಂಡಿದ್ದಾರೆ ನೋಡಿ. ಇದೊಂದು ಮತ್ತು ಇದೊಂದು, ಇದೆರಡು ತಗೊಟ್ಟಿದ್ದು ನನಗೆ, ತಗೊಬಂದಿದ್ದು.
ರಾಗಿ.
ಬನ್ನಿ ಮಡ್ಚಾಕ್ಬಿಟ್ಟು ಓದ್ಕೋಬೇಕು ಫಸ್ಟ್ ನಾನು.